ಹಲೋ, ಹಾಯ್, ನಮಸ್ಕಾರ. Welcome back to our channel. So ನಮ್ಮ ಪಾಪುಗೆ ಮುಡಿ ಕೊಡೋ ಶಾಸ್ತ್ರ ಇದು. ಒಬ್ಬರೊಬ್ಬರು ಫೈವ್ ಮಂತ್ಸಲ್ಲಿ ಕೊಡ್ತಾರೆ, ಮತ್ತು ನೈನ್ತ್ ಮಂತಲ್ಲಿ ಕೊಡ್ತಾರೆ. ಅದು ಬಿಟ್ಟರೆ ಲೆವೆಂತ್ ಮಂತಲ್ಲಿ ಕೂದಲು ಮುಡಿ ಕೊಡೋ ಶಾಸ್ತ್ರ. ಅದು ಬಿಟ್ಟರೆ ತ್ರೀ ಇಯರ್ಸ್ ತನಕ ಕೊಡಬಾರ್ದು, because two ಇಯರ್ಸಲ್ಲೆಲ್ಲ ಕೊಡಬಾರ್ದು ಅಂತ ಹೇಳ್ತಾರೆ. ಹಂಗಾಗಿ ನಾವು ಪಾಪುಗೆ ನೈನ್ತ್ ಮಂತಲ್ಲೇ ಕೊಡೋಣ, because ಅವನಿಗೆ ಲೆವೆಂತ್ ಮಂತಲ್ಲಿ ಧನುರ್ಮಾಸ ಅಡ್ಡ ಬರ್ತಿತ್ತು ನಮಗೆ ಕೊಡೋಕ್ಕೆ. ಸೊ ನಾವೆಲ್ಲ ಪ್ಲ್ಯಾನ್ ಮಾಡಿಕೊಂಡು ಹೊರಟಿದ್ದೆ ಮನೆ ದೇವ್ರಿಗೆ. ಫಸ್ಟು ಮುಡಿ ಕೊಡೋದು ಮನೆ ದೇವ್ರಿಗೆ. ನಮ್ಮ ಮನೆ ದೇವರಿರೋದು ಚಿಕ್ಕಬಾಗ್ಲು ಅಂತ, ಇದಿರೋದು ನಿಯರ್ ಬೈ ತಲಕಾಡು ಹತ್ರ. ನಾವು ನೈಟೇ ಬ್ಯಾಂಗ್ಳೂರು ಬಿಟ್ಟು ಮಾ ಹೋಗಿ ನಮ್ಮ ಶರತ್ ಅವ್ರ ಅಣ್ಣ ಮನೇಲಿ ಸ್ಟೇ ಮಾಡಿ ಮಾರ್ನಿಂಗ್ ನಾವು ದೇವಸ್ಥಾನದ ಹತ್ರ ಹೋದ್ರಿ. ನಮ್ಮ ಮನೆ ದೇವ್ರು ಬಂದು ಕಂಬದ ಬಸವೇಶ್ವರ ಮತ್ತು ಆಪೋಸಿಟಲ್ಲಿ ಈಶ್ವರ ಎರಡೂ ಇದೆ. ಸೊ ಫೈನಲಿ ಇಲ್ಲಿ ದೇವರಿಗೆಲ್ಲ ನಮಸ್ಕಾರ ಹಾಕ್ಕೊಂಬಂದು ಫಸ್ಟು ಸ್ವಾಮಿಗಳ ಹತ್ರ ನೀರೆಲ್ಲ ಚುಂಬಿಸ್ಬಿಟ್ಟು ಪಾಪು ತಲೆ ಮೇಲೆ ಕರ್ಕೊಂಬಂದು ಕೂಡಿಸ್ಕೊಂಡು ಈ ರೀತಿ ಸ್ಟಾರ್ಟ್ ಮಾಡ್ತೀವಿ ಕೊಡೋಕ್ಕೆ. ಟ್ರಸ್ಟ್ ಮೀ, ಸ್ಟಾರ್ಟಿಂಗಲ್ಲಿ ನಂಗೆ ತುಂಬಾ ಭಯ ಆಗ್ತಿತ್ತು, ನಮ್ಮ ಪಾಪು ಎಷ್ಟು ಗಲಾಟೆ ಮಾಡುತ್ತೋ ಏನೋ, because ನಮ್ಮ ಪಾಪುಗೆ ಸ್ವಲ್ಪ ಕೂದಲು ಎಲ್ಲ ಕಡಿಮೆ ಇದೆ. ಸೊ ಹಾಗಾಗಿ ನಮಗೆ ಭಯ ಆಗ್ತಿತ್ತು, ಎಲ್ಲೇನು ಗಲಾಟೆ ಮಾಡ್ತಾನೋ ಇಲ್ಲ ಅಂದರೆ ತಗಲ್ಸ್ಕೊತಾನೋ ಅಂತ ಹೇಳ್ಬಿಟ್ಟು. ಲಿಟ್ರಲಿ ಅವನು ಎಂಟೈರ್ ಕೂದಲು ಕೊಡೋ ಶಾಸ್ತ್ರ ಕಂಪ್ಲೀಟ್ ಆಗೋ ತನಕನೂ ಒಂದು ಚೂರು ಹತ್ಕೊಂಡಿಲ್ಲ. ಆರಾಮಾಗೆ ಖುಷಿ ಖುಷಿಯಾಗಿ ನಗ್ನಗ್ತಾನೆ ಅವನು ಫುಲ್ಲು ಕೂದಲು ಕೊಡೋ ತನಕನೂ ಖುಷಿಯಾಗೇ ಇದ್ನು. ಸೆಂಟ್ರಲ್ಲಿ ಒಂದು ಸ್ಮೈಲ್ ಕೊಡ್ತಾನೆ ನೋಡಿ, ಬೇಕಂದರೆ ಅವಾಗ ನಿಮಗೆ ಗೊತ್ತಾಗುತ್ತೆ ಅವನು ಈ ಪ್ರೋಸೆಸ್ನ ಖುಷಿಯಾಗಿ ಅಕ್ಸೆಪ್ಟ್ ಮಾಡಿದ್ದಾನೆ ಅಂತ ಹೇಳಿಬಿಟ್ಟು. ನಾವು ಟೋಟಲ್ ಸೆವೆನ್ ಮೆಂಬರ್ಸ್ ಹೋಗಿದ್ರಿ. ನಮ್ಮಮ್ಮ, ನಮ್ಮ ಶರತ್ ಅವ್ರ ಅಣ್ಣ, ಅವ್ರ ಅತ್ತಿಗೆ, ಪಾಪು ಮತ್ತು ನಾನು, ಶರತ್ತು ಮತ್ತು ನಮ್ಮ ಶರತ್ ಅವರ ಅತ್ತಿಗೆ ಅವರಣ್ಣ, ಇಷ್ಟು ಜನನೂ ಟೆಂಪಲ್ಗೆ ಹೋಗಿದ್ವಿ. ನಾವು morning around eight o'clock ಅಷ್ಟರಲ್ಲೇ ರೀಚ್ ಆಗಿದ್ವಿ. Because Monday ಆಗಿರೋದ್ರಿಂದ ರಾಹುಕಾಲ ಬಂದು up to nine o'clock ತನಕ ಇತ್ತು. ಸೊ ಸ್ವಲ್ಪ ನಾವು ಬಿಫೋರ್ ರಾಹುಕಾಲನೇ ಮನೆಯಿಂದ ಹೊರಟ್ಬಿಟ್ಟು ರಾಹುಕಾಲ ಆದಮೇಲೆ ಕೂದಲು ಕೊಡೋ ಶಾಸ್ತ್ರನ ಮಾಡೋಣ ಅಂತ ಹೇಳ್ಬಿಟ್ಟು ರಾಹುಕಾಲ ಮುಗಿಲಿ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ರಿ. ಫೈನಲಿ ರಾಹುಕಾಲನೂ ಮುಗೀತು. ಅಷ್ಟರಲ್ಲಿ ಇವರು ಯಾರು ಇವನಿಗೆ ಬೋರ್ಡ್ ಮಾಡ್ತಾಯಿದ್ರಲ್ಲ ಆ ಅಣ್ಣನೂ ಬಂದಿದ್ದರು.
ಈ ಕಡೆ ಬರೀ.
ಸೊ ನಿಮ್ಮನೆಯಲ್ಲೂ ಈ ರೀತಿ ಶಾಸ್ತ್ರ ಯಾವ ಮಂತಲ್ಲಿ ಮಾಡ್ತೀರಾ ಅಂತ ಹೇಳಿಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಾನಂತೂ ಎಲ್ಲೂ ಜಾಸ್ತಿ ಏನೂ ಹರಕೆ ಮಾಡ್ಕೊಂಡಿರಲಿಲ್ಲ, because ಮನೆ ದೇವ್ರಿಗೆ ಒಂದೇ ಹರಕೆ ಮಾಡ್ಕೊಂಡಿದ್ದಿದ್ದು.
Walk, walk.
ಹಾಗಾಗಿ ಫಸ್ಟು ಇಲ್ಲಿ ಕೊಟ್ಬಿಟ್ಟು ಮುಗಿಸೋಣ ಅಂತ ಫಸ್ಟು ಕೂದಲು ಕೊಟ್ಬಿಟ್ಟೆ ಆಮೇಲೆ ಕಿವಿ ಚುಚ್ಚಬೇಕು. ಬಿಕ್ ಯಾಕೆ ಅಂತಂದರೆ ನಮ್ಮ ಹಿಂದಿನ ಜನ್ಮದಲ್ಲಿ ನಾವು ಏನಾದರೂ ಕರ್ಮಗಳು ಅವೆಲ್ಲ ಮಾಡ್ಕೊಂಬಂದಿದ್ರೆ ಅದು ಕ್ಯಾರಿ ಆಗೋದೇ ನಮ್ಮ ಕೂದಲಿಂದ ಅಂತೆ. ಸೊ ಹಾಗಾಗಿ ಫಸ್ಟು ನಾವು ಕೂದಲು ಕೊಡೋ ಶಾಸ್ತ್ರ ಮಾಡಬೇಕು. ನನಗೆ ಇಷ್ಟ ಆಯಿತು ಅವತ್ತೇ ಪಾಪುಗೆ ಕಿವಿ ಚುಚ್ಬಿಡೋಣ ಅಂತ ಹೇಳ್ಬಿಟ್ಟು. ಆದರೆ ಲೈಕ್ ಶರತ್ತು ಇಲ್ಲ, ಅವ್ನು ಅಳ್ತಾನೆ ಜಾಸ್ತಿ, ಮತ್ತು ತಿರ್ಗಾ ಅವ್ನು ಇರಿಟೇಟ್ ಆಗ್ತಾನೆ, ಬೇಡ ನಮ್ಮ ಪಾಪುಗೆ ನಾನು ಕಿವಿ ಚುಚ್ಸಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ರು. ಫೈನಲಿ ಶರತ್ತು ಅಕ್ಸೆಪ್ಟ್ ಮಾಡಿದ್ರು ಕಿವಿ ಚುಚ್ಚೋಕ್ಕೆ. ಹಂಗಾಗಿ ಮನೆ ದೇವರ ಪ್ರಸಾದ ತೊಗೊಂಬಂದಿದ್ದೀವಿ. ನಾನು ನೆಕ್ಸ್ಟ್ ವೀಡಿಯೋ ಅಪ್ಲೋಡ್ ಮಾಡ್ತೀನಿ ಕಿವಿ ಚುಚ್ಚಿದ್ದು ಎಲ್ಲಿ ಏನು ಅಂತ ಹೇಳ್ಬಿಟ್ಟು. ಸೊ ಈ ರೀತಿ ನಾವು ಫಸ್ಟು ಮಗುಗೆ ಇದೇನು ದೇವ್ರು ಕಟ್ಸಿರ್ತೀವಿ ನಾಮಕರಣ ಮಾಡಿದಾಗ ಅದನ್ನು ಪೂಜೆ ಟೈಮಲ್ಲಿ ಕಟ್ಟಬೇಕು. ಇವಾಗ ಕಟ್ಟಿದ್ರೆ ನೆಕ್ಸ್ಟ್ ಈ ದೇವರು ಕರಡಿಗೆಗೆ ಹಾಕೋವಾಗೆ ನಾವು ತೆಗೆದು ಮತ್ತೆ ಕರ್ಡ್ ಕಟ್ಟೋದು. ಸೊ ಬೋರ್ಡೆಲ್ಲ ಆದಮೇಲೆ ಸ್ವಾಮಿಗಳು ಬಂದು ಗಂಧ ಹಚ್ಚಿದ್ರು. ನಾನು ಅವಾಗ ಹೇಳ್ದೆ, ಹಿಂಗೆ ನಾವು ಕಿವಿ ಚುಚ್ಚಬೇಕು ಅಂತ ಅಂದ್ಕೊತಾ ಇದ್ದೀರಿ, ಹಾಗಾಗಿ ದೇವರದ್ದು ಪ್ರಸಾದ ಇಟ್ಕೊಟ್ಬಿಡಿ ಅವನಿಗೆ ಕಿವಿಗೆ ಅಂತ ಹೇಳ್ಬಿಟ್ಟು ಅವಾಗ ಸ್ವಾಮಿಗಳು ಇಟ್ಕೊಟ್ರು. ಇದು ಒಂದು ಕಂಬದ ಬಸವೇಶ್ವರ ದೇವಸ್ಥಾನ, ಆಪೋಸಿಟ್ ಇದ್ದಿದ್ದು ಈಶ್ವರ ಸ್ವಾ ಈಶ್ವರ ದೇವಸ್ಥಾನ. ಕಂಬದಲ್ಲಿ ಇದು ಬಸವಣ್ಣ ಇದೆ. ಸೊ ಅಲ್ಲಿ ಸಹ ನಾವು ಆಶೀರ್ವಾದ ತಗೊಂಡು ಸೊ ಫೈನಲಿ ಮನೆ ಕಡೆ ಹೊರಟ್ವಿ. ವಿಡಿಯೋ ಇಷ್ಟ ಆದರೆ ಖಂಡಿತವಾಗ್ಲೂ ಒಂದು ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.